ಸಿದ್ದು ತುಂಬಾ ಅಮಾಯಕ. ಅವನು ಸಾಫ್ಟ್ವೇರ್ ಕೆಲಸ ಮಾಡ್ಕೊಂಡಿದ್ದ. ಸಿದ್ದು ಬೆಳಿಗ್ಗೆ ಎದ್ದು ಆಫೀಸಿಗೆ ಹೋಗುವುದು, ಆಫೀಸಿಂದ ಮನೆಗೆ ಬರುವುದು, ಇಷ್ಟೇ ಅವನಿಗೆ ಗೊತ್ತಿರುವ ಕೆಲಸ. ಒಂದು ದಿನ ಸಿದ್ದುವಿನ ಆಫೀಸಲ್ಲಿ ಎಲ್ಲರೂ ಮದುವೆ ಬಗ್ಗೆ ಮಾತಾಡ್ತಾ ಇದ್ರು. ನಮ್ಮ ಬ್ಯಾಚಲ್ಲಿ ನಮ್ಮೆಲ್ಲರಿಗೂ ಮದುವೆಯಾಯಿತು. ಇವಾಗ ಸಿದ್ದು ಮತ್ತು ಪೂಜಾ ಮಾತ್ರ ಇರೋದು. ಹೌದೌದು, ಇವಾಗ ಅವ್ರ ಮದ್ವೆ ಕೂಡ ಮುಗ್ದೋದ್ರೆ ನಾವೆಲ್ಲರೂ ಸೇರಿ ಫ್ಯಾಮಿಲಿ ಟ್ರಿಪ್ ಹೋಗ್ಬೋದು. ಹೌದು ಪೂಜಾ, ನೀನ್ ಯಾವಾಗ ಮದ್ವೆ ಮಾಡ್ಕೋತೀಯಾ? ಒಂದ್ ಕೆಲ್ಸ ಮಾಡೋಣ, ನಿನಗೂ ಸಿದ್ದುಗೂ ಮದ್ವೆ ಮಾಡೋಣ. ಅಯ್ಯೋ ದೇವ್ರೆ, ನಾನು ಮದ್ವೆ ಆಗದೆ ಬೇಕಾದ್ರೂ ಇದ್ದೋಗ್ತೀನಿ, ಆದ್ರೆ ಸಿದ್ದು ಅಂತವನನ್ನು ಮಾತ್ರ ಮದ್ವೆ ಆಗಲ್ಲ. ಯಾಕೆ ಯಾಕೆ ಪೂಜಾ? ಯಾಕೆ ಅಂತನಾ? ಅವ್ರಿಗೆ ಆಪರೇಷನ್ ಥಿಯೇಟ್ರಿಗೂ ಮೂವಿ ಥಿಯೇಟ್ರಿಗೂ ವ್ಯತ್ಯಾಸನೇ ಗೊತ್ತಿಲ್ಲ. ಇಲ್ ನೋಡು ಸಿದ್ದು, ಜನರು ಯಾಕೆ ಮದ್ವೆ ಆಗ್ತಾರೆ? ಹೀಗೆ ಅಮಾಯಕನಾದ ಸಿದ್ದುವನ್ನು ನೋಡಿ ಕೇಳಿದ್ರು. ಆವಾಗ ಸಿದ್ದು ಸ್ವಲ್ಪ ಹೊತ್ತು ಆಲೋಚನೆ ಮಾಡಿ, ಆ ಮದ್ವೆನಾ? ಮದುವೆ ಆ ಎಲ್ಲರಿಗೂ ಊಟ ಹಾಕ್ಲಿಕ್ಕೆ. ನೋಡಿದ್ರಾ, ಇದೇ ಅವನ ಬುದ್ಧಿವಂತಿಕೆ. ಅದಲ್ಲ ಕಣೋ ಸಿದ್ದು, ಮದ್ವೆ ಆದ್ರೆ ಎಲ್ಲರಿಗೂ ಊಟ ಹಾಕ್ತಾರೆ, ಅದು ಸರಿನೇ. ಆದ್ರೆ ಮದ್ವೆ ಆದ್ಮೇಲೆ ಏನೋ ಮಾಡ್ತಾರೆ? ಮದ್ವೆ ಮಾಡ್ಕೊಂಡ್ರೆ ಮದ್ವೆ ಮಾಡ್ಕೊಂಡ್ರೆ ಹಾ ಮದ್ವೆ ಮಾಡ್ಕೊಂಡ್ರೆ ಹೆಂಡ್ತಿ ಗಂಡನಿಗೆ ಇಷ್ಟವಾದ ಅಡುಗೆನ ಮಾಡಿಕೊಡ್ತಾಳೆ, ಆಮೇಲೆ ಹಾ ಬಟ್ಟೆ ಎಲ್ಲ ಒಗ್ದಾಕ್ತಾಳೆ, ಆಮೇಲೆ ಹಾಗೆ ಅಂತ ತಲೆಯನ್ನು ಕೆರ್ಕೊಳ್ತಾ ಕೂತ. ನೋಡಿದ್ರಾ, ನಾನ್ ಇವನ್ನ ಮದ್ವೆ ಆದ್ರೆ ಅಷ್ಟೇ, ಇವನಿಗೆ ಅಡಿಗೆ ಮಾಡಿ ಕೊಡೋದು, ಇವನಿಗೆ ಬಟ್ಟೆ ಒಗ್ದು ಕೊಡೋದು ಅಷ್ಟೇ, ಮತ್ತೆ ಇವನಿಗೆ ಈ ಜನ್ಮದಲ್ಲಿ ಮದ್ವೆ ಆಗಲ್ಲ. ಹೀಗೆ ಎಲ್ಲರೂ ಸಿದ್ದುವನ್ನು ನೋಡಿ ತಮಾಷೆ ಮಾಡ್ತಾ ಇದ್ರು. ಆವಾಗ ಸಿದ್ದುವಿಗೆ ತುಂಬಾನೇ ಕೋಪ ಬಂತು. ನೀವೆಲ್ಲರೂ ನನ್ಗೆ ಮದ್ವೆ ಆಗಲ್ಲ ಅಂತ ಆಲೋಚನೆ ಮಾಡಿದ್ದೀರಾ? ಇನ್ನು ಸ್ವಲ್ಪ ದಿನದಲ್ಲಿ ಮದ್ವೆ ಮಾಡಿ ತೋರಿಸ್ತೀನಿ. ಹಾಗೆ ಹೇಳಿ ಕೋಪದಿಂದ ಮನೆಗೆ ಹೊರಟೋದ ಸಿದ್ದು. ಮನೆಗೆ ಹೋಗ್ತಾ ಇದ್ದಂತೆ ಅವನ ತಾಯಿ ಅವನನ್ನು ನೋಡಿ, ಅಪ್ಪ ಸಿದ್ದು, ನಿನ್ಗೆ ತಿನ್ಲಿಕ್ಕೆ ಏನಪ್ಪ ಬೇಕು? ಏನ್ ಅಡ್ಗೆ ಮಾಡ್ಲಿ? ನನಗೆ ಮದ್ವೆ ಮಾಡ್ಬೇಕಮ್ಮ. ಸಿದ್ದು ಆ ಮಾತನ್ನು ಹೇಳಿದ ತಕ್ಷಣ ಸಿದ್ದುವಿನ ತಾಯಿ ಮತ್ತು ತಂದೆ ತುಂಬಾನೇ ಆಶ್ಚರ್ಯಪಟ್ರು. ಸಿದ್ದು, ಏನೋ ಹೇಳ್ತಾ ಇದ್ದೀಯಾ? ಆ ನನಗೆ ಮದ್ವೆ ಮಾಡಿ ಅಂತ ನಿಮ್ ಬಳಿ ಕೇಳ್ತಾ ಇದ್ದೀನಿ, ಅದೂನು ಇನ್ನು ಸ್ವಲ್ಪ ದಿನದಲ್ಲೇ ಮಾಡ್ಬೇಕು. ಅಪ್ಪ, ನಿಂಗೆ ಒಳ್ಳೆ ಹುಡುಗಿನ ನೋಡಿ ಮದ್ವೆ ಮಾಡಿಸ್ತೀವಿ. ಇವನು ಇದ್ದಕ್ಕಿದ್ದಂತೆ ಮದ್ವೆ ಬಗ್ಗೆ ಯಾಕೆ ಕೇಳ್ತಾನೆ? ಏನೋ ಒಂದು ಕೇಳ್ತಾನೆ ಅಲ್ವಾ, ಯಾಕೆ ಅವನಿಗೆ ಮದ್ವೆ ಮಾಡ್ಬಾರ್ದಾ?
ಯಾಕೆ ಮಾಡ್ಬಾರ್ದು? ಆದ್ರೆ ನನಗಿರೋದು ಒಂದೇ ಚಿಂತೆ, ಈ ಅಮಾಯಕನನ್ನು ಮದ್ವೆ ಆಗುವ ಕುದುರೆ ಯಾರು ಅಂತ. ಯಾರಾದ್ರೂ ಒಬ್ರು ಬಂದೇ ಬರ್ತಾರೆ. ಯಾಕೆ ನಾನ್ ನಿಮ್ನ ಮದ್ವೆ ಆಗಿಲ್ವಾ? ಹಾಗಾದ್ರೆ ಏನೇ ನಿನ್ನ ಉದ್ದೇಶ? ನಾನು ಕುದುರೆ ಅಂತಾನಾ? ನಾನಾಗೆ ಹೇಳಿಲ್ಲ ಕಣ್ರಿ. ನಿನ್ನ ಮಾತು ನನಗೆ ಅರ್ಥ ಆಗೋದಿಲ್ಲ ಅಂತ ತಿಳ್ಕೊಂಡಿದ್ದೀಯಾ? ಅಂದ್ರೆ ನನ್ನಂತ ಕುದುರೆಯನ್ನು ನಿನ್ನಂತ ಮಾಂಸ ಕಡಿಯೂರಿಗೆ ಕೊಟ್ಟು ಮದ್ವೆ ಮಾಡಿದ್ದಾರೆ. ಏನು, ನಾನು ಮಾಂಸ ಕಡಿಯೋವಳಾ? ನಿಮ್ಮನ್ನು ನಾನು ಪ್ರತಿದಿನ ಕೊಂದು ಕೊಂದು ತಿಂತಾ ಇದ್ದೀನಾ? ಅದ್ನ ಬೇರೆ ನಾನ್ ಹೇಳ್ಬೇಕಾ? ಹೀಗೆ ಅವರಿಬ್ಬರು ಆ ದಿನ ಜಗಳವಾಡ್ಕೊಂಡೇ ಇದ್ರು. ಆ ನಂತರ ಸ್ವಲ್ಪ ದಿನ ಕಳೆದು ಕಮಲ ಸಿದ್ದುವಿಗೋಸ್ಕರ ಒಂದು ಹುಡುಗಿನ ನೋಡಿದ್ಲು. ಅಪ್ಪ ಸಿದ್ದು, ನಾಳೆ ನಿನ್ಗೆ ಹುಡ್ಗಿ ನೋಡಕ್ಕೆ ಹುಡ್ಗಿ ಮನೆಗೆ ಹೋಗ್ತಾ ಇದ್ದೀವಿ. ಸರಿಯಮ್ಮ. ಮರುದಿನ ಸಿದ್ದು ತನ್ನ ಜೊತೆಗೋಸ್ಕರ ತನ್ನ ಗೆಳೆಯನಾದ ಗಿರಿನ ಕೂಡ ಕರ್ಕೊಂಡೋದ. ಅರೆ ಸಿದ್ದು, ಇದು ನಿನ್ಗೆ ಮೊದಲನೇ ಸಲ ಹುಡುಗಿ ನೋಡೋದು. ಅಂದರೆ ನೀನಿವತ್ತು ಎಂಟ್ರಿ ಮಾಡುವ ದಿನ. ಒಬ್ಬ ಕಂಪನಿ ಮ್ಯಾನೇಜರ್ ಒಂದು ಕಂಪನಿಗೆ ಯಾವ ರೀತಿ ಕೆಲಸದಾಳುಗಳು ಬೇಕು ಅಂತ ಇಂಟರ್ವ್ಯೂ ಮಾಡ್ತಾರೋ ಆ ರೀತಿ ನೀನು ಕೂಡ ನಿನ್ನ ಜೀವನದಲ್ಲಿ ಬರುವಂತಹ ಹುಡುಗಿನ ನೀನೇ ಸೆಲೆಕ್ಟ್ ಮಾಡಿ ಚೂಸ್ ಮಾಡ್ತೀಯ. ಅರ್ಥ ಆಯ್ತು ಕಣೋ. ಏನೋ ಅರ್ಥ ಆಯ್ತು? ಹುಡುಗಿನ ಇಂಟರ್ವ್ಯೂ ಮಾಡಬೇಕು ಅಂತ, ಆದ್ರೆ ನಾನು ಕ್ವೆಶನ್ಸ್ನ ಪ್ರಿಪೇರ್ ಮಾಡ್ಕೊಂಬಂದಿಲ್ಲಲ್ವಾ? ಏನು ಕ್ವಶನ್ಸ್ನ ಪ್ರಿಪೇರ್ ಮಾಡ್ಕೊಂಡು ಬಂದಿಲ್ವಾ? ಈ ಮದುವೆ ಏನಾಗುತ್ತೋ ಏನೋ, ಗೋವಿಂದ ಗೋವಿಂದ. ಎಲ್ಲರೂ ಹುಡುಗಿ ಮನೆಯಲ್ಲಿ ಬಂದು ಕೂತಿದ್ರು. ಹುಡುಗಿಯ ಹೆಸರು ಗಾಯತ್ರಿ. ಅವಳ ಅವಸರಕ್ಕೆ ಅವಳಿಗೆ ಇಟ್ಟ ಹೆಸರು. ಇಲ್ಲಿ ನೋಡು ಗಾಯತ್ರಿ, ಅವ್ರು ನಿನ್ ಜೊತೆ ಏನಾದ್ರೂ ಕೇಳಿದ್ರೆ ನೀನು ಏನು ಮಾತಾಡ್ಬೇಡ. ನಿನಗೆ ನಾಚಿಕೆ ಇರುವ ಹಾಗೆ ತಲೆ ತಗ್ಗಿಸಿ ಕೂತ್ಕೋ. ಅವರು ಪ್ರಶ್ನೆ ಕೇಳಿದ್ರೆ ಗೊತ್ತಿದ್ರೆ ಗೊತ್ತಿದೆ ಅಂತೇಳು, ಗೊತ್ತಿಲ್ಲ ಅಂದ್ರೆ ಗೊತ್ತಿಲ್ಲ ಅಂತ ತಲೆ ಆಡಿಸು. ಅವಸರಪಟ್ಟು ಮಾತಾಡ್ಬೇಡ. ಸರಿಯಮ್ಮ, ಏನು ಮಾತಾಡೋದಿಲ್ಲ, ಹಸುವ ಹಾಗೆ ತಲೆ ಅಲ್ಲಾಡಿಸ್ತೀನಿ ಸಾಕಾ? ಮೊದ್ಲು ಅವರಿಗೆ ಟೀ ಕೊಡ್ಲಾ ಅಥವಾ ಕೂಲ್ ಡ್ರಿಂಕ್ಸ್ ಕೊಡ್ಲಾ? ಅವರಿಗೆ ಏನ್ ಕೊಡ್ಬೇಕು ಅಂತ ನಾನ್ ಹೇಳ್ತೀನಿ, ನೀನ್ ಅವಸರ ಪಡ್ಬೇಡ. ಅಯ್ಯೋ ದೇವ್ರೇ, ಅವರು ಯಾವ ಪ್ರಶ್ನೆ ಬೇಕಾದ್ರೂ ಕೇಳಲಿ, ಆದ್ರೆ ಇವಳಿಗೆ ಅಡಿಗೆ ಮಾಡ್ಲಿಕ್ಕೆ ಗೊತ್ತಾ ಅಂತ ಮಾತ್ರ ಕೇಳದ್ಬೇಡ ಸ್ವಾಮಿ. ಯಾಕೆ ಚಿಕ್ಕಮ್ಮ, ಅಕ್ಕನಿಗೆ ಅಡಿಗೆ ಮಾಡಕ್ ಗೊತ್ತಿಲ್ವಾ? ಅಡುಗೆ ಬಗ್ಗೆ ಅಲ್ಲಮ್ಮ ನನ್ ಭಯ, ಯಾರಾದ್ರೂ ಇವಳ ಜೊತೆ ಅಡುಗೆ ಮಾಡಕ್ಕೆ ಗೊತ್ತಾ ಅಂತ ಕೇಳಿದ್ರೆ ಸಾಕು, ಇವಳು ತಕ್ಷಣ ಅಡುಗೆ ಮನೆಗೆ ಹೋಗಿ ಅಲ್ಲಿರುವ ವಸ್ತುಗಳನ್ನೆಲ್ಲ ತಗೊಂಬಂದು ಅಡುಗೆ ಮಾಡಕ್ ಕೂತ್ಕೋತಾಳೆ. ಅವಳು ಅಡುಗೆ ಮಾಡುವ ಪದ್ಧತಿ ಅಯ್ಯೋ ನನ್ ಬಾಯಲ್ಲಿ ನಾನ್ ಹೇಳಲ್ಲ. ಹೀಗೆ ಗಾಯತ್ರಿಯ ಅಡುಗೆ ಬಗ್ಗೆ ಹೇಳ್ತಾ ಇದ್ಲು. ಹಾಲಲ್ಲಿ ಸಿದ್ದು ಹುಡುಗಿಗೋಸ್ಕರ ತುಂಬಾ ಸಮಯದಿಂದ ಕಾಯ್ತಾ ಇದ್ದ. ಏನೋ ಇನ್ನು ಹುಡುಗಿ ಬಂದಿಲ್ಲ ಕೇಳು.
ಕೇಳ್ಬೇಕಾ? ಇವಾಗ್ಲೇ ಹೀಗೆ ಇದ್ರೆ ಹುಡ್ಗಿ ಬಂದ್ಮೇಲೆ ಹೇಗೋ ಮಾತಾಡ್ತೀಯಾ, ಕೇಳೋ. ಹೀಗೆ ಗಿರಿ ಸಿದ್ದು ಪಕ್ಕ ಕೂತ್ಕೊಂಡು ಕೆಣಕ್ತಾ ಇದ್ದ. ಆಗ ಸಿದ್ದು, ಹುಡುಗಿನ ಬೇಗ ಕರೀರಿ, ನನಗೆ ಸಮಯ ಆಗ್ತಾ ಇದೆ ಹಾಗೆ ಅಂತ ಹೇಳಿದ. ಆಗ ಕಮಲ ಆಶ್ಚರ್ಯದಿಂದ ಸಿದ್ದುವನ್ನು ನೋಡಿ, ಸಿದ್ದು ಇರೋ, ಯಾಕೆ ಅಷ್ಟೊಂದು ಅವಸರ, ಹುಡುಗಿ ಬರ್ತಾಳೆ. ಸ್ವಲ್ಪ ಸಮಯದ ನಂತರ ಗಾಯತ್ರಿ ಬಂದು ಸಿದ್ದು ಫ್ಯಾಮಿಲಿ ಮುಂದೆ ಕೂತ್ಕೊಂಡ್ಲು. ಸಿದ್ದು ಹುಡುಗಿನ ನೋಡ್ತಾ ಇದ್ದ. ಏಯ್, ಹಾಗೆ ನೋಡ್ಬೇಡ ಕಣೋ, ಏನಾದ್ರೂ ಪ್ರಶ್ನೆ ಕೇಳು ಹುಡುಗಿನ. ಹುಡುಗಿಗೆ ಕತ್ತೇನಾದ್ರೂ ನೋವಾ? ಯಾಕೆ ಹುಡುಗಿ ತಲೆ ತಗ್ಗಿಸಿ ಕೂತಿದ್ದಾಳೆ ಹಾಗೆ ಅಂತ ಹೇಳಿದ ಸಿದ್ದು. ಆ ಪ್ರಶ್ನೆಗೆ ಅಲ್ಲಿರುವವರೆಲ್ಲ ಶಾಕ್ ಆದ್ರು. ಗಾಯತ್ರಿ ತಲೆ ಎತ್ತಿ ನೋಡಿದ್ಲು. ತಕ್ಷಣ ಗಾಯತ್ರಿಯ ತಾಯಿ, ಅಯ್ಯೋ ಅದೇನಿಲ್ಲಪ್ಪ, ನಾಚಿಕೆಯಿಂದ ತಲೆ ತಗ್ಗಿಸಿ ಕೂತಿದ್ದಾಳಷ್ಟೇ. ಅಷ್ಟೇನಾ, ನಿನಗೆ ಅಡುಗೆ ಮಾಡಕ್ಕೆ ಗೊತ್ತಾ? ಅಯ್ಯೋ ದೇವ್ರೇ, ಯಾವ ಪ್ರಶ್ನೆ ಕೇಳ್ಬಾರ್ದು ಆ ಪ್ರಶ್ನೆನೇ ಕೇಳ್ಬಿಟ್ರಲ್ಲ. ಹೀಗೆ ಗಾಯತ್ರಿ ಅಮ್ಮ ಮನ್ಸಲ್ಲಿ ಭಯಪಡ್ತಾ ಇದ್ರು. ಗಾಯತ್ರಿ ತಕ್ಷಣ ನಗುತ್ತಾ, ಆ ಗೊತ್ತು ರೀ, ನಿಮ್ಗೆ ಯಾವ ಸಾರು ಅಂದ್ರೆ ತುಂಬಾ ಇಷ್ಟ? ಬದ್ನೆಕಾಯಿ ಸಾರು. ಹೌದಾ, ಹಾಗಾದ್ರೆ ಇವಾಗ್ಲೇ ಮಾಡ್ತೀನಿ ಹಾಗೆ ಅಂತ ಹೇಳಿ ಅಡುಗೆ ಮನೆಯೊಳಗೆ ಹೋಗಿ ಗ್ಯಾಸ್ ಸ್ಟವ್, ತರಕಾರಿ ಎಲ್ಲ ತಗೊಂಬಂದು ಅಡುಗೆ ಮಾಡಲು ಆರಂಭಿಸಿದ್ಲು. ಸಿದ್ದುವಿಗೂ ಅವನ ಫ್ಯಾಮಿಲಿಗೂ ಏನೂ ಅರ್ಥವಾಗಲಿಲ್ಲ. ಬದ್ನೆಕಾಯಿ ಸಾರ್ ಮಾಡ್ಬೇಕಂದ್ರೆ ಬದ್ನೆಕಾಯಿನ ಕತ್ತಿಯಿಂದ ಕಟ್ ಮಾಡ್ಕೋಬೇಕು. ಕತ್ತಿಯಿಂದ ಕಟ್ ಮಾಡೋಕ್ಕೆ ತುಂಬಾ ಲೇಟ್ ಆಗುತ್ತೆ ಅಲ್ವಾ, ಅದ್ರಿಂದ ನಾನಿದ್ನ ಅಲ್ಲಿನಿಂದ ಕಟ್ ಮಾಡ್ಕೋತೀನಿ. ಹೀಗೆ ಗಾಯತ್ರಿ ಅಲ್ಲಿರುವ ಬದ್ನೆಕಾಯಿನ ಅಲ್ಲಲ್ಲಿ ಕಟ್ ಮಾಡಿದ್ಲು. ಅವಳ ತಾಯಿ ಅವಳನ್ನು ಎಷ್ಟು ಸಮಾಧಾನ ಪಡಿಸಿದ್ರು ಅವಳು ಮಾತ್ರ ಕೆಲ್ಸ ಮಾಡ್ತಾನೇ ಇದ್ಲು. ನಿಮಗೆ ಮಸಾಲೆ ಇಷ್ಟನಾ, ಖಾರ ಜಾಸ್ತಿ ಇದ್ರೆ ಇಷ್ಟನಾ, ಕಡಿಮೆ ಇದ್ರೆ ಇಷ್ಟನಾ? ನಿಮಗೆ ಗೊತ್ತಾ ತರಕಾರಿಯಲ್ಲಿ ಚಿಕನ್ ಹಾಕಿದ್ರೆ ಎಷ್ಟು ಚೆನ್ನಾಗಿರುತ್ತೆ ಅಂತ? ನಾನೇ ಹೆಸರಿಟ್ಟಿದ್ದು ಬದ್ನೆಕಾಯಿ ಚಿಕನ್ ಅಂತ. ಹೀಗೆ ಫ್ರಿಜ್ಜಿನಿಂದ ತರಕಾರಿನ ಹೊರಗೆ ತೆಗೆದು ಆ ತರಕಾರಿನ ಬಾಯಲ್ಲೇ ಕಚ್ಚಿ ಅದನ್ನು ಕುಕ್ಕರಿಗೆ ಹಾಕಿ ದೆವ್ವ ಅಳ್ಳಾಡಿಸಿದ ಹಾಗೆ ಪಾತ್ರೆಯನ್ನು ಜೋರಾಗಿ ಅಳ್ಳಾಡಿಸಿದ್ಲು. ಅದನ್ನ ನೋಡಿ ಸಿದ್ದುವಿಗೆ ಭಯ ಆಯಿತು. ಹೀಗೆ ಮಾಡಿ ಸ್ವಲ್ಪ ಹೊತ್ತು ಸ್ಟವ್ ಮೇಲೆ ಇಟ್ರೆ ಸಾಕು, ನಮ್ಮ ಬದ್ನೆಕಾಯಿ ಸಾರು ರೆಡಿ. ಹೀಗೆ ಕೂದ್ಲೆಲ್ಲ ಕೆದ್ರುಕೊಂಡು ಕೂತಿದ್ಲು. ಅರೆ ಸಿದ್ದು, ಬಾರೋ ನಾವು ಹೋಗೋಣ. ಅಮ್ಮ, ನನ್ನ ಇಂಟರ್ವ್ಯೂ ಇನ್ನೂ ಮುಗ್ದಿಲ್ಲಮ್ಮ, ಇನ್ನೂ ತುಂಬಾ ಪ್ರಶ್ನೆಗಳಿದೆ. ಇಷ್ಟಕ್ಕೂ ನಿನಗೂ ಎಷ್ಟನೇ ಸಲ ಹುಡುಗನ್ ಮನೆಯವರು ಬಂದು ನೋಡೋದು? ಮದುವೆಯಲ್ಲಿ ಎಲ್ಲಾದ್ರೂ ನಿನ್ಗೆ ಎಕ್ಸ್ಪೀರಿಯನ್ಸ್ ಇದೆಯಾ? ಹೀಗೆ ಸಿದ್ದು ಕೇಳಿದ ತಕ್ಷಣ ಎಲ್ಲರಿಗೂ ಏನ್ ಮಾತಾಡ್ಬೇಕು ಅಂತಾನೆ ಗೊತ್ತಾಗ್ಲಿಲ್ಲ. ಪಕ್ಕದಲ್ಲೇ ಇದ್ದ ಗಿರಿ ಸಿದ್ದು ಬಳಿ ಬಂದು, ಅಯ್ಯೋ ಅಮಾಯಕ ಚಕ್ರವರ್ತಿ, ಮದುವೆಗೆ ಎಲ್ಲಿಂದ ಕಣೋ ಎಕ್ಸ್ಪೀರಿಯನ್ಸು?
ನೀನೇ ತಾನೇ ಕಣೋ ಹೇಳಿದ್ದು ಒಬ್ಬ ಮ್ಯಾನೇಜರ್ ಆಗಿ ಕಂಪನಿಗೆ ಎಕ್ಸ್ಪೀರಿಯನ್ಸ್ ಆದವ್ರನ್ನ ತಗೋಬೇಕು ಅಂತ. ಎಕ್ಸ್ಪೀರಿಯನ್ಸು ಅಂದ್ರೆ ಕಂಪನಿಗೆ ಲಾಭ ತಾನೇ. ಅಯ್ಯೋ ದೇವ್ರೆ, ನಿನಗೆ ಅರ್ಥ ಆಗ್ಲಿಕ್ಕೆ ಹೇಳ್ದೆ ಅಲ್ವಾ, ಮೊದ್ಲು ನನ್ನ ಹೇಳ್ಬೇಕು ಕಣೋ. ಹೀಗೆ ಗಿರಿ ತಲೆಗೆ ಒಡ್ಕೊಂಡ್ ಕೂತ್ಕೊಂಡ. ಈ ಕಡೆ ಗಾಯತ್ರಿ ತುಂಬಾ ಸಂತೋಷದಿಂದ, ಅಡುಗೆ ಎಲ್ಲ ಮಾಡಿ ಆಯ್ತು, ಇವಾಗ ಬಡಿಸ್ಲಾ? ಹೀಗೆ ಗಾಯತ್ರಿ ಮೂರು ಜನಕ್ಕೂ ತಟ್ಟೆಯಲ್ಲಿ ಊಟವನ್ನು ಹಾಕಿಕೊಟ್ಟು ತಿನ್ನಲು ಹೇಳಿದ್ಲು. ಹ್ಮ್, ಅದ್ಭುತ, ಅಡುಗೆ ತುಂಬಾ ಸೂಪರ್ ಆಗಿದೆ ಹಾಗೆ ಅಂತ ಹೇಳಿದ. ಆದ್ರೆ ಅದನ್ನು ತಿಂದಂತಹ ಸಿದ್ದು ಫ್ಯಾಮಿಲಿ ಮಾತ್ರ ಹೊಟ್ಟೆಯನ್ನು ಹಿಡ್ಕೊಂಡ್ ಕೂತಿದ್ರು. ಹೀಗೆ ಗಾಯತ್ರಿಗೆ ಸಿದ್ದುವನ್ನು ಇಷ್ಟವಾಗಿ, ಸಿದ್ದುವಿಗೆ ಗಾಯತ್ರಿಯನ್ನು ಇಷ್ಟವಾಗಿ ಇಬ್ಬರಿಗೂ ಸರಿಯಾದ ಜೋಡಿ ಅಂತ ಮದ್ವೆ ಮಾಡಿಸಿದ್ರು. ಮಧ್ಯಾಹ್ನದ ಸಮಯದಲ್ಲಿ ಒಂದು ಮರದ ಕೆಳಗೆ ನಾಲ್ಕು ಹೆಂಗಸರು ಸೀರೆ ವ್ಯಾಪಾರ ಮಾಡುತ್ತಿರುವ ವ್ಯಕ್ತಿಯ ಬಳಿ ಕೂತ್ಕೊಂಡು ಮಾತಾಡ್ತಾ ಇದ್ರು. ಕಾಂತಂ ಕೂಡ ಅಲ್ಲೇ ಇದ್ಲು. ಸೀರೆ ತಗೋಬೇಕು ಅಂತ ಎಲ್ರೂ ಆಲೋಚನೆ ಮಾಡ್ತಾ ಇದ್ರು. ಆದ್ರೂ ಎಲ್ಲರ ಕೈಯಲ್ಲಿ ಹಣ ಇರ್ಲಿಲ್ಲ. ಏನಮ್ಮ, ನೀವೆಲ್ಲ ಸೀರೆ ತಗೊಳ್ತೀರಾ ಇಲ್ವಾ? ಸುಮ್ನೆ ನೋಡ್ಕೊಂಡ್ ನಿಂತಿದ್ರೆ ಹೇಗೆ? ಸ್ವಲ್ಪ ಇರಯ್ಯ, ಸಾವಿರ ರೂಪಾಯಿ ಕೊಟ್ಟು ಸೀರೆ ತಗೊಳ್ವಾಗ ಎಲ್ಲ ನೋಡಿ ತಗೊಳ್ಬೇಕು ತಾನೇ. ಏನಯ್ಯ, ಈ ಸೀರೆ ನನ್ಗೆ ಚೆನ್ನಾಗಿರುತ್ತಾ ಇಲ್ವಾ ಅಂತ ಮನೇಲೋಗಿ ಕಟ್ಕೊಂಡ್ ನೋಡ್ಕೊಂಡ್ ಬಂದ್ಕೊಡ್ಲಾ? ಆಯ್ತಮ್ಮ, ನನ್ ಜೊತೆ ಇರೋ ಸೀರೆನ ತಗೊಂಡೋಗಿ ನಿಮ್ಮ ಕನ್ನಡಿ ಮುಂದೆ ನೀವು ಕಟ್ಟಿ ಅದು ಚೆನ್ನಾಗಿದ್ಯಾ ಅಂತ ನೋಡಿ ಫೋಟೋಗ್ರಾಫರ್ನ ಕರೆಸಿ ಫೋಟೋ ಕೂಡ ಹಿಡಿದು ಹಾಗೆ ಚೆನ್ನಾಗಿದ್ರೆ ಆಮೇಲೆ ತಂದು ಉಳಿದ ಸೀರೆನ ನನಗೇನೆ ವಾಪಸ್ ಕೊಡಿ. ನಿಜವಾಗ್ಲೂ ಹೇಳ್ತಾ ಇದ್ದೀರಾ? ನಿಜನೇ ಕಣಮ್ಮ, ನೀನ್ ತಂದ್ ಕೊಡುವ ತನಕ ನಾನು ಇಲ್ಲೇ ಭಿಕ್ಷೆ ಬೇಡ್ತಾ ಇರ್ತೀನಿ. ಗಂಗಾ ಆ ಮಾತನ್ನು ಕೇಳಿ ಮುಖ ತಿರುಗಿಸ್ಕೊಂಡು ಅಲ್ಲಿಂದ ಹೊರಟೋದ್ಲು. ಕಾಂತಂ ಸೀರೆನ ಆ ಕಡೆ ಈ ಕಡೆ ತಿರುಗಿಸಿ ನೋಡ್ತಾ ಇದ್ಲೇ ಹೊರತು ಸೀರೆನ ತಗೊಂಡಿಲ್ಲ. ಏನಮ್ಮ, ಯಾವಾಗ್ಲೂ ಹೊಸ ಸೀರೆನ ನೀನು ನೋಡ್ಲೇ ಇಲ್ವಾ? ಯಾಕೆ ಸುಮ್ನೆ ಆ ಕಡೆ ಈ ಕಡೆ ತಿರುಗಿಸಿ ನೋಡ್ತಾನೆ ಇದ್ದೀಯಾ? ಹೊಸ ಸೀರೆ ಬಗ್ಗೆ ನೀನೇ ನನ್ಗೆ ಹೇಳ್ಕೊಡೋದ್ ಬೇಡ, ಇದಕ್ಕಿಂತ ಕಾಸ್ಟ್ಲಿಯಾದ ಸೀರೆ ನನ್ ಜೊತೆ ಇದೆ. ಅದಕ್ಕೆ ಅವಕಾಶನೇ ಇಲ್ಲ. ನನ್ಕಿಂತ ಯಾರ್ ಜೊತೆನೂ ಇಷ್ಟು ಕಾಸ್ಟ್ಲಿಯಾದ ಸೀರೆ ಇರ್ಲಿಕ್ಕೆ ಚಾನ್ಸೇ ಇಲ್ಲ. ಕಾಂತಂಗೆ ಯಾರಾದ್ರೂ ಅವಳನ್ನ ಕೀಳಾಗಿ ಮಾತಾಡಿದ್ರೆ ಇಷ್ಟನೇ ಆಗೋದಿಲ್ಲ. ಇಷ್ಟು ಹೆಂಗಸರ ನಡುವೆ ಈ ಸೀರೆ ವ್ಯಾಪಾರಿ ತನ್ನನ್ನು ಕೀಳಾಗಿ ಮಾತನಾಡಿದ್ದು ಕಾಂತಂಗೆ ತಡ್ಕೊಳಕ್ಕಾಗದೆ ಬಾಯಿಗೆ ಬಂದ ಹಾಗೆ ಮಾತಾಡಿದ್ಲು. ನಿನ್ನತ್ರ ಇರುವ ಸೀರೆಯಲ್ಲಿ ತುಂಬಾ ಕಾಸ್ಟ್ಲಿಯಾದ ಸೀರೆ ಯಾವುದು? ಸಾವಿರ ರೂಪಾಯಿ. ಹಾಗಾದ್ರೆ ಅದ್ನೆಲ್ಲ ತೆಗ್ದಿಡು, ನನ್ ಜೊತೆ ಐದು ಸಾವಿರ ರೂಪಾಯಿಯ ಕಾಂಚೀಪುರಂ ಸಿಲ್ಕ್ ಸ್ಯಾರಿ ಇದೆ ಗೊತ್ತಾ? ಆ ಮಾತನ್ನು ಕೇಳಿ ಸೀರೆ ವ್ಯಾಪಾರಿ ಮತ್ತು ಅಲ್ಲಿರುವ ಜನರು ಆಶ್ಚರ್ಯಪಟ್ರು. ಕಾಂತಂ, ನಿನ್ ಜೊತೆ ಐದು ಸಾವಿರದು ರೇಷ್ಮೆ ಸೀರೆ ಇದೆಯಾ? ಆರ್ ಸಾವಿರ ರೂಪಾಯಿದು ಇನ್ನೊಂದು ರೇಷ್ಮೆ ಸೀರೆ ಕೂಡ ಇದೆ. ಆದ್ರೆ ನಮ್ ಜೊತೆ ಎಳ್ಳೇ ಇಲ್ಲ ಕಾಂತಂ. ನನಗೆ ಹೀಗೆ ಹೇಳ್ಕೊಂಡ್ ಸುತ್ತಾಡೋದೆಲ್ಲ ಇಷ್ಟ ಇಲ್ಲ. ಜಾಸ್ತಿ ಮಾತಾಡಿದ್ರೆ ಬಡಾಯಿ ಮಾತಾಡ್ತಾ ಇದ್ದೀನಿ ಅಂತ ಹೇಳ್ತೀರಲ್ಲ, ಅದಕ್ಕೇನೆ ಹೇಳಲಿಲ್ಲ. ಸೀರೆ ಅಂದ್ರೆ ಹಾಗಿರ್ಬೇಕು, ನಿಂದೆಲ್ಲ ಒಂದ್ ಸೀರೆನಾ? ತಗೊಂಡ್ ಹೊರಡಯ್ಯ ಇಲ್ಲಿಂದ.
ಏನಮ್ಮ, ರೇಷ್ಮೆ ಸೀರೆ ತಗೊಂಡ್ರೆ ಅದು ಕಬೋರ್ಡಲ್ಲಿ ಮಾತ್ರ ಇಡ್ಲಿಕ್ಕೆ ಸಾಧ್ಯ, ನನ್ ಜೊತೆ ಸೀರೆ ತಗೊಂಡ್ರೆ ಮಾತ್ರ ಉಟ್ಕೋಬೋದು. ಸೀರೆ ವ್ಯಾಪಾರಿ ನಾಚಿಕೆ ಪಟ್ಕೊಂಡು ಸೀರೆಗಳನ್ನ ತಗೊಂಡು ಅಲ್ಲಿಂದ ಹೊರಟೋದ್ರು. ಬಾ ಕಾಂತಂ, ನಿನ್ ಮನೆಗೆ ಹೋಗೋಣ. ನನ್ ಮನೆಗ? ಯಾಕೆ? ಇದು ಸಾವಿರ ರೂಪಾಯಿ ಸೀರೆನ ನನ್ ಜೀವನದಲ್ಲಿ ನೋಡ್ಲೇ ಇಲ್ಲ. ಇವತ್ತದ್ನ ನೋಡಿ ಕಣ್ ತುಂಬಾ ಸಂತೋಷ ಪಟ್ಕೋತೀನಿ. ಆ ಸೀರೆನಾ? ಆ ಸೀರೆ ಎಲ್ಲೋ ಮೂಲೆಯಲ್ಲಿ ಇಟ್ಟಿದ್ದೀನಿ, ಅದ್ನ ಹೊರಗೆ ತೆಗೆಯುವಾಗ ತೋರಿಸ್ತೀನಿ. ಅಷ್ಟು ಕಾಸ್ಟ್ಲಿ ಸೀರೆನ ಎಲ್ಲೇ ಕಾಂತಂ ಮೂಲೆಯಲ್ಲಿ ಹಾಕೋದು? ಬಾ ಹೋಗಿ ಉಡ್ಕೋಣ. ನಿಜವಾಗ್ಲೂ ಕಾಂತಂ ಜೊತೆ ಯಾವ ಸೀರೆನೂ ಇಲ್ಲ. ಸೀರೆ ವ್ಯಾಪಾರಿ ಮುಂದೆ ಮರ್ಯಾದೆ ಹೋಗ್ಬಾರ್ದು ಅಂತ ಸುಳ್ಳು ಹೇಳಿದ್ಲು. ಆದ್ರೆ ಇವ್ರ ಜೊತೆ ಏನ್ ಸುಳ್ಳೇಳಿ ತಪ್ಪಿಸ್ಕೊಳ್ಳೋದು ಅಂತ ಆಲೋಚನೆ ಮಾಡ್ತಾ ಇದ್ಲು. ಆಗ ಅವಳ ಗಂಡ ಬರೋದ್ನ ನೋಡಿ ಕಾಂತಂಗೆ ರಾಮಯ್ಯನ ನೋಡಿ ಐಡಿಯಾ ಬಂತು. ಅದೋ ನಮ್ ಮನೆಯವರು ಊಟಕ್ಕೆ ಬರ್ತಾ ಇದ್ದಾರೆ, ಇನ್ನೊಂದಿನ ತೋರಿಸ್ತೀನಿ, ನಾನಿವಾಗ ಹೊರಡ್ತೀನಿ. ಹೀಗೆ ಸುಳ್ಳೇಳಿ ಅಲ್ಲಿಂದ ಹೊರಟೋದ್ಲು. ಹೀಗೆ ಆ ದಿನ ಕಳೆಯಿತು. ಮರುದಿನ ಬೆಳಿಗ್ಗೆ ಎಲ್ಲ ಹೆಂಗಸರು ಕಾಂತಮ್ ಮನೆ ಮುಂದೆ ಸಾಲಾಗಿ ನಿಂತಿದ್ರು. ರಾಮಯ್ಯ ಹೊಲಕ್ಕೆ ಹೋಗೋಣ ಅಂತ ಹೊರಗೆ ಬಂದು ಇವರನ್ನು ನೋಡಿ ಆಶ್ಚರ್ಯದಲ್ಲಿ ನಿಂತ. ಇದೇನಿದು, ಬೆಳಿಗ್ಗೆನೆ ಎಲ್ಲ ಹೆಂಗಸರು ನನ್ಮನೆ ಮುಂದೆ ಬಂದು ನಿಂತಿದ್ದೀರಾ? ರಾಮಯ್ಯನ ಹೆಂಡತಿ ಕಾಂತಂ ಕೂಡ ಅವನ ಹಿಂದೆನೆ ಬಂದು ಹೆಂಗಸರನ್ನು ನೋಡಿ ಹಾಗೆ ತಿಳ್ಕೊಂಡ್ಲು. ಇದೇನಿದು, ಎಲ್ಲ ಹೆಂಗಸರು ಬೆಳಿಗ್ಗೆನೆ ನನ್ನ ಮನೆ ಮುಂದೆ ಬಂದು ನಿಂತಿದ್ದಾರೆ? ಕಾಂತಂ, ನಿನ್ನ ರೇಷ್ಮೆ ಸೀರೆ ನೋಡ್ಲಿಕ್ಕೆ ಬಂದಿದೀವಿ ಕಣೆ. ಕಾಂತಮಿಗೆ ಈ ಮಾತು ಕೇಳಿ, ನಾನ್ ಹೇಳಿದ ಒಂದು ಸುಳ್ಳಿಗೋಸ್ಕರ ಎಲ್ಲ ಹೆಂಗಸ್ರು ಆ ಸೀರೆನ ನೋಡಕ್ಕೆ ಮನೆ ಮುಂದೆನೆ ಬಂದ್ ನಿಂತಿದಾರಲ್ಲ. ಗೊತ್ತಾಯ್ತು, ಅದ್ನ ನೋಡ್ಲಿಕ್ಕೇನೆ ಬಂದಿದೀವಿ. ಐದು ಸಾವಿರ ಆರು ಸಾವಿರ ಏನ್ ವಿಷಯ ಕಾಂತ? ಅದು ಹೆಂಗಸ್ರು ವಿಷಯ ಕಣ್ರಿ, ನೀವು ಸುಮ್ನೆ ಹೊಲಕ್ಕೋಗಿ. ರಾಘವಯ್ಯ ತನಗೇಕೆ ಅಂತ ಅಲ್ಲಿಂದ ಹೊರಟೋದ. ಹೆಂಗಸರೆಲ್ಲ ಕಾಂತಮ್ನ ನೋಡ್ತಾ ಇದ್ರು. ಇವಾಗ ಯಾಕೆ ಕಾಂತಮ್ ತಡ ಮಾಡೋದು, ಬಾ ಒಳಗೋಗೋಣ. ಇವತ್ ನಾನು ಉಪವಾಸ ಇದ್ದೀನಿ, ಇವತ್ತು ಹಳೇದ್ ಯಾವ್ದನ್ನೂ ನಾನ್ ಮುಟ್ಟೋದಿಲ್ಲ. ಹಾಗಾದ್ರೆ ನೀನ್ ಪಕ್ಕನೇ ಕೂತ್ಕೋ, ನಾವೇ ಹುಡ್ಕೋತೀವಿ. ಅಯ್ಯೋ, ಅದೆಲ್ಲಿದೆ ಅಂತ ಹೇಳಿದ್ರೆ ನಿಮ್ಗೆ ಅರ್ಥ ಆಗಲ್ಲ, ಇನ್ನೊಂದಿನ ತೋರಿಸ್ತೀನಿ ಹೋಗಿ. ಕಾಂತಮ್ ಹೀಗೆ ಆ ದಿನ ಎಲ್ಲರನ್ನು ಕಳಿಸಿ ಮನೆಯೊಳಗೆ ಬಂದ್ಲು. ಮರುದಿನ ಆ ಊರಿನ ಜಮೀನ್ದಾರರ ಕಾವಲುಗಾರ ಕಾಂತಮ್ಮನೆಗೆ ಬಂದ. ಕಾಂತಮ್ಮ, ಜಮೀನ್ದಾರರ ಹೆಂಡತಿ ನಿಮ್ನ ನೋಡ್ಬೇಕು ಅಂತ ಹೇಳಿದ್ರು. ಅವ್ರ್ಯಾಕೆ ನನ್ನ ಕರೆದ್ರು? ಸರಿ ಸರಿ ಬರ್ತೀನಿ, ನೀನ್ ಹೋಗು. ಹಾಗೇನೆ ನೀವು ಬರುವಾಗ ನಿಮ್ಮ ಐದು ಸಾವಿರ ಆರ್ ಸಾವಿರದು ರೇಷ್ಮೆ ಸೀರೆ ಇದೆ ಅಲ್ವಾ, ಅದ್ನ ಕೂಡ ತಗೊಂಬರ್ಲಿಕ್ಕೆ ಹೇಳಿದ್ರು. ಆ ಮಾತು ಕೇಳಿ ಕಾಂತಮ್ಗೆ ಏನ್ ಮಾಡ್ಬೇಕು ಅಂತಾನೆ ಗೊತ್ತಾಗ್ಲಿಲ್ಲ. ಅಯ್ಯೋ ದೇವ್ರೇ, ಏನೋ ಸುಳ್ಳೇಳಕ್ಕೆ ಹೋಗಿ ಇವಾಗ ನಾನೇ ಹೋಗಿ ಸಿಕ್ಕಾಕೊಂಡೆ. ಇವಾಗ ಹೋದ್ರೂ ತಪ್ಪು, ಹೋಗದಿದ್ರೂ ತಪ್ಪು, ಏನ್ ಮಾಡೋದು ಅಂತಾನೆ ಗೊತ್ತಾಗ್ತಿಲ್ಲ. ಏನ್ ಮಾಡ್ಬೇಕು ಅಂತ ಗೊತ್ತಾಗದೆ ಕಾಂತಂ ಜಮೀನ್ದಾರರ ಮನೆಗೆ ಹೋದ್ಲು. ಆಗ ಜಮೀನ್ದಾರರ ಹೆಂಡತಿ ಕಾಂತಂಗೋಸ್ಕರ ಕಾಯ್ಕೊಂಡಿದ್ರು. ಬಾ ಕಾಂತ, ಕೂತ್ಕೋ ಹಾಗೆ ಹೇಳಿ ಕುರ್ಚಿನ ಹಾಕಿಕೊಟ್ರು.
ಏನು ಇಲ್ಲ ಕಾಂತ, ಮುಂದಿನ ವಾರದಲ್ಲಿ ನನ್ನ ಮಗಳಿಗೆ ಮದ್ವೆ ಇದೆ. ನೀನ್ ಯಾವ ರೀತಿ ಸೀರೆ ತಗೊಂಡಿದ್ದೀಯಾ ಅಂತ ತೋರ್ಸಿದ್ರೆ ಅದೇ ರೀತಿ ಸೀರೆ ತೋರ್ಸಿ ನನ್ ಮಗಳಿಗೂ ತಗೋಬೋದಲ್ವಾ? ಅದಕ್ಕೇನೆ ಬರಕ್ಕೇಳಿದ್ದು. ಅದು ನನ್ ಮನೆಯೊಳಗೆ ಇವತ್ತು ಹೋಗ್ಬಾರ್ದು, ಮುಂದಿನ ಸಲ ಬರುವಾಗ ತಂದ್ ತೋರಿಸ್ತೀನಿ. ಓಹೋ, ಹಾಗೇನಾ? ಹಾಗಾದ್ರೆ ನೀನ್ ಎಲ್ ತಗೊಂಡೆ ಅಂತ ಹೇಳು, ಅಲ್ಲಿಗೆ ಹೋಗಿ ತಗೊಳ್ತೀವಿ. ಆ ಹೆಸ್ರು ಮನೇಲಿದೆ, ನಾನು ಬರುವಾಗ ತಂದ್ಕೊಡ್ತೀನಿ. ಅದಕ್ಕೆ ಯಾಕೆ ನೀನ್ ಬರ್ತೀಯಾ? ಸಂಜೆ ನಮ್ಮ ಮನೆ ಕೆಲ್ಸದವ್ರನ್ನ ಕಳಿಸ್ತೀವಿ, ಕೊಟ್ಕಳ್ಸು. ಸರಿ ಅಮ್ಮ. ಹೀಗೆ ಮಾತಾಡಿ ಕಾಂತಂ ಅಲ್ಲಿಂದ ಹೊರಟೋದ್ಲು. ಕಾಂತಂ ರಸ್ತೆಯಲ್ಲಿ ನಡ್ಕೊಂಡು ಹೋಗುವಾಗ ಎಲ್ಲರೂ ಆಶ್ಚರ್ಯದಿಂದ ಅವಳ ಬಗ್ಗೆನೇ ಮಾತಾಡ್ತಾ ಇದ್ರು. ಕಾಂತಂ ಜೊತೆ ಇರುವ ಎರಡು ರೇಷ್ಮೆ ಸೀರೆ ಎಲ್ಲ ಕಡೆ ಫೇಮಸ್ ಆಯಿತು. ಹೀಗೆ ಅದೇ ಊರಲ್ಲಿ ಓದ್ತಾ ಇರುವ ಲೀಲಾ ಎನ್ನುವ ಹುಡುಗಿ ಕಾಂತಂ ಸೀರೆ ಬಗ್ಗೆನೇ ಆಲೋಚನೆ ಮಾಡ್ತಾ ಇದ್ಲು. ಆ ಅದೇನು ನಮ್ಮ ಊರಲ್ಲಿ ಕಾಸ್ಟ್ಲಿ ಸೀರೆನ ಮಾರೋದು ಸೂರಿ ತಾತ. ಈ ಸುತ್ತಮುತ್ತ ಊರಲ್ಲಿರುವ ಜನರು ಅವ್ರ ಜೊತೆನೇ ಬಂದು ತಗೊಳ್ತಾರೆ. ಪಟ್ನದಲ್ಲಿ ಕೂಡ ರೇಷ್ಮೆ ಸೀರೆ ಮೂರ್ ಸಾವಿರದ ಮೇಲೆ ಇಲ್ಲ. ಆದ್ರೆ ಇವ್ರೆಲ್ಲಿಂದ ಇಷ್ಟು ಕಾಸ್ಟ್ಲಿ ಸೀರೆನ ತಗೊಂಡಿರ್ತಾರೆ? ಕಾಂತಂ ಚಿಕ್ಕಮ್ಮ ಸುಳ್ಳೇಳಿರ್ಬೇಕು. ಆ ದಿನ ಸಂಜೆ ಕೆಲ್ಸ ಮುಗಿಸ್ಕೊಂಡು ರಾಮಯ್ಯ ಮನೆಗೆ ಹೋಗ್ಬೇಕು ಅಂತ ನೋಡ್ತಾ ಇದ್ದಾಗ ಲೀಲಾ ಅವನ ಬಳಿ ಬಂದು, ಲೀಲಾ ಚೆನ್ನಾಗಿದ್ಯಮ್ಮ? ಚೆನ್ನಾಗಿ ಓದ್ತಾ ಇದ್ದೀಯಾ? ಓದ್ತಾ ಇದ್ದೀನಿ ಚಿಕ್ಕಪ್ಪ. ಚಿಕ್ಕಪ್ಪ, ನಿಮ್ ಜೊತೆ ಒಂದು ವಿಷಯ ಕೇಳಲಾ? ಕೇಳಮ್ಮ. ಅದು ಕಾಂತಂ ಚಿಕ್ಕಮ್ಮನ್ ಜೊತೆ ಐದು ಸಾವಿರ ಆರ್ ಸಾವಿರದು ಎರಡು ರೇಷ್ಮೆ ಸೀರೆ ಇದೆ ಅಂತೆ. ಹಾಗೆ ಅಂತ ಯಾರು ಹೇಳಿದ್ರು? ಈ ಊರಲ್ಲಿರುವ ಎಲ್ಲ ಹೆಂಗಸರು ಇದ್ರ ಬಗ್ಗೆನೇ ಮಾತಾಡ್ತಿದ್ದಾರೆ. ಇಲ್ಲ ಲೀಲಾ, ನಿನ್ ಚಿಕ್ಕಮ್ಮನ್ ಜೊತೆ ಸಾವಿರ ರೂಪಾಯಿ ಸೀರೆನೇ ಇಲ್ಲ. ಹಾಗಿರುವಾಗ ಐದು ಆರು ಸಾವಿರ ಸೀರೆ ಎಲ್ಲಿರುತ್ತೆ? ಮತ್ತ್ಯಾಕೆ ಚಿಕ್ಕಪ್ಪ ಚಿಕ್ಕಮ್ಮ ಸುಳ್ಳು ಹೇಳಿದ್ರು? ಹೆಮ್ಮೆ ಪಡ್ಲಿಕ್ಕೋಸ್ಕರ ಏನಾದ್ರೂ ಹೇಳಿರ್ತಾಳೆ. ಹಾಗೆ ಹೇಳಿ ರಾಮಯ್ಯ ಲೀಲಾ ನಗ್ತಾ ಇದ್ರು. ರಾಮಯ್ಯ ಮನೆಗೆ ಹೋಗ್ತಾ ಇದ್ದಾಗ ಕಾಂತಂ ಬಗ್ಗೆ ಆಲೋಚನೆ ಮಾಡ್ಕೊಂಡೇ ಹೋದ. ಪಾಪ ಕಾಂತಂ ಯಾವಾಗ್ಲೂ ನನ್ ಜೊತೆ ಏನೂ ಕೇಳಲ್ಲ. ಎಲ್ಲರ ನಡುವೆ ಗೌರವ ತಗೊಳ್ಳಿಕ್ಕೆ ಐದು ಸಾವಿರ ಆರ್ ಸಾವಿರದು ರೇಷ್ಮೆ ಸೀರೆ ಇದೆ ಅಂತ ಹೇಳ್ಕೊಂಡಿದ್ದಾಳೆ. ನಾನವಳಿಗೆ ಹೊಸ ಸೀರೆನೆ ತೆಗೆದುಕೊಟ್ಟು ಅವಳು ಹೇಳಿದ ಮಾತ್ನ ನಿಜ ಮಾಡ್ತೀನಿ. ಹೀಗೆ ಆಲೋಚನೆ ಮಾಡ್ಕೊಂಡು ಮನೆಗೆ ಹೋದ ರಾಮಯ್ಯ. ಮರುದಿನ ರಾಮಯ್ಯ ಕೆಲ್ಸಕ್ಕೆ ಹೋಗ್ತೀನಿ ಅಂತ ಸುಳ್ಳೇಳಿ ಪಟ್ಟಣಕ್ಕೆ ಹೋದ. ಕಾಂತಂ ಮನೆಯಲ್ಲಿ ಒಬ್ಳೇ ಇದ್ಲು. ಆಗ ಹೆಂಗಸರೆಲ್ಲ ಕಾಂತಂನ ನೋಡ್ಲಿಕ್ಕೆ ಮನೆಗೆ ಬಂದ್ರು. ಏನೇ ಕಾಂತಂ, ನಿನ್ ಜೊತೆ ಆ ರೀತಿ ಕಾಸ್ಟ್ಲಿ ಸೀರೆ ಇಲ್ಲ ಅಂತೆ? ಆ ಮಾತು ಕೇಳಿ ಕಾಂತಂ ಶಾಕ್ ಆದ್ಲು. ನಾವ್ ಯಾರು ನಿನ್ ಜೊತೆ ಕೇಳಲಿಲ್ಲ, ನೀನೇ ಇದೆ ಅಂತ ಹೆಮ್ಮೆಗೆ ಹೇಳ್ಕೊಂಡೆ. ಏನೇ ಇಲ್ದಿರ ಮಾತ್ನ ಯಾಕೆ ಹೇಳ್ತೀಯ? ಸುಳ್ಳು ಹೇಳಿದ್ಮೇಲೆ ಸರಿಯಾಗಿರ್ಬೇಕು.
ನೀನಿರೋದಿಕ್ಕೆ ನಿನ್ನತ್ರ ಅಂತ ಸೀರೆ ಇರುತ್ತಾ ಅಂತ ನನಗೆ ನಿನ್ ಮೇಲೆ ಸಂದೇಹ ಬಂತು. ಹೀಗೆ ಮನೆಗೆ ಬಂದ ಹೆಂಗಸರು ಏನೇನೋ ಮಾತಾಡಿ ಕಾಂತಮ್ಮಿಗೆ ಬೇಜಾರ್ ಮಾಡಿ ಅಲ್ಲಿಂದ ಹೊರಟೋದ್ರು. ಇಲ್ಲದಿರುವಾಗ ಇದೆ ಅಂತ ಯಾಕೆ ಸುಳ್ಳೇಳಿ ನಾನ್ ಸಿಕ್ಕಾಕೋಬೇಕು? ಇವಾಗ ಊರಲ್ಲಿರೋರೆಲ್ಲ ನನ್ನ ಕೇವಲವಾಗಿ ಮಾತಾಡ್ತಿದ್ದಾರೆ. ಇವಾಗ ನಾನು ಯಾವ ಮುಖ ಇಟ್ಕೊಂಡು ಹೊರಗೋಗೋದು? ಕಾಂತಮ್ ಟಿಫನ್ ಎಲ್ಲ ಮಾಡಿ ಮನೆಯಲ್ಲಿ ಸುಮ್ನೆ ಕುತ್ಕೊಂಡಿದ್ಲು. ಟೌನಿಗೆ ಹೋದ ರಾಮಯ್ಯ ಮನೆಗೆ ಬಂದ. ಅವಳನ್ನು ನೋಡಿ ನಗ್ತಾ ಇದ್ದ. ಸುಮ್ಮನೆ ಯಾಕೆ ಸುಳ್ಳೇಳ್ಬೇಕು? ಇವಾಗ ಸುಳ್ಳೇಳಿದ್ಮೇಲೆ ಯಾಕೆ ಸುಮ್ನೆ ಕೂತ್ಕೊಂಡು ಚಿಂತೆ ಮಾಡ್ಬೇಕು? ನನಗೆ ಮರ್ಯಾದೆ ಹೋಗ್ಬಾರ್ದು ಅಂತಾನೆ ಕಣ್ರಿ ನಾನ್ ಸುಮ್ನೆ ಸುಳ್ಳೇಳ್ದೆ. ಈ ಸೀರೆನ ನಿನ್ಗೋಸ್ಕರನೇ ತಂದಿದ್ದೀನಿ ತಗೋ. ಕಾಂತಂ ರಾಮಯ್ಯ ಕೈಯಲ್ಲಿರುವ ಸೀರೆನ ನೋಡಿ ಆಶ್ಚರ್ಯಪಟ್ಲು. ಏನ್ರಿ, ಇದು ತುಂಬಾ ಕಾಸ್ಟ್ಲಿ ಆದ ಸೀರೆ ತಾನೇ? ನನ್ಗೋಸ್ಕರ ತಗೊಂಬಂದ್ರಾ? ಇಲ್ಲ ಕಣೆ, ಪಕ್ಕದ ಮನೆಯವರಿಗೋಸ್ಕರ ತಂದಿರೋದು. ಇದ್ನ ಕಟ್ಕೊಂಡು ಊರೆಲ್ಲ ಸುತ್ತಾಡ್ಕೊಂಬಾ, ಊರಿನ ಜನ ಎಲ್ಲ ನೀನ್ ಹೇಳಿದ್ ನಿಜ ಅಂತ ನಂಬ್ತಾರೆ. ಕಾಂತಂ ತಡ ಮಾಡದೆ ಆ ಸೀರೆಯನ್ನು ಉಟ್ಕೊಂಡು ರಸ್ತೆಯಲ್ಲಿ ವಯ್ಯಾರವಾಗಿ ನಡ್ಕೊಂಡೋಗ್ತಾ ಇದ್ಲು. ಆ ಸೀರೆ ಪಳಪಳ ಅಂತ ಹೊಳಿತಾ ಇತ್ತು. ನೋಡಿದವರೆಲ್ಲ ಬಾಯಿ ಮೇಲೆ ಕೈಯಿಟ್ರು. ಕಾಂತಂ ಹೇಳಿದು ನಿಜ ಅಂತ ಎಲ್ಲರೂ ಬಾಯಿ ಮುಚ್ಕೊಂಡ್ರು. ಕಾಂತಂ ಸಂತೋಷದಿಂದ ರಾಣಿ ರೀತಿ ಊರೆಲ್ಲ ಸುತ್ತಾಡ್ಕೊಂಬಂದ್ಲು.